Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಶಿಡ್ಲಘಟ್ಟ ಸಾರ್ವಜನಿಕರು ಮಧ್ಯವರ್ತಿಗಳ ಮೊರೆ ಹೋಗದೆ ನೇರವಾಗಿ ನಗರಸಭೆಗೆ ಬಂದು ಬಿ ಖಾತೆಯ ಆಂದೋಲನದ ಅರ್ಜಿಯನ್ನ ಸ್ವೀಕರಿಸಿ ಸರ್ಕಾರ ಕೇಳಿರುವಂತಹ ಲಗತ್ತಿಸಬೇಕಾದ ದಾಖಲೆಗಳನ್ನ ಲಗತ್ತಿಸಿ 90 ದಿನದ ಒಳಗೆ ನಿಮ್ಮ ಜಮೀನುಗಳಿಗೆ ಬಿ ಖಾತೆಯನ್ನ ಮಾಡಿಕೊಳ್ಳಬಹುದು ಎಂದು ನಗರಸಭೆ ಆಯುಕ್ತರಾದ ಮೋಹನ್ ಕುಮಾರ್ ಅವರು ಹೇಳಿದ್ದಾರೆ.
ನಮ್ಮವರೆಲ್ಲ ಬಿಲ್ ಕಲೆಕ್ಟರ್ಸ್ ಎಲ್ಲ ಸ್ಥಳ ವರದಿ ಎಲ್ಲ ಇದು ಮಾಡಿ ತಮಗೆ.
ಬಿ ಖಾತೆಗೆ ಮಧ್ಯವರ್ತಿಗಳ ಮೊರೆ ಹೋಗಬೇಡಿ. 23ನೇ ವಾರ್ಡ್ನಲ್ಲಿ ಪ್ರಭಾರಿ ಆಯುಕ್ತರಾದ ಮೋಹನ್ ಕುಮಾರ್ ಅವರಿಂದ ಖಾತೆ ಆಂದೋಲನ ಅರಿವು. ನಗರದ 23ನೇ ವಾರ್ಡ್ನಲ್ಲಿ ಕಂದಾಯ ಶಾಖೆ ಅಧಿಕಾರಿಗಳೊಂದಿಗೆ ಮನೆ ಮನೆಗೆ ತೆರಳಿ ಬಿ ಖಾತಾ ಆಂದೋಲನದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಮಾತನಾಡಿದ ಅವರು, ಮಧ್ಯವರ್ತಿಗಳನ್ನ ನಂಬಿ ಯಾರೂ ಮೋಸ ಹೋಗಬಾರದು ಎಂದರು. ಬಿ ಖಾತಾ ಆಂದೋಲನವನ್ನ ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ವಾರ್ಡುವಾರು ಅಭಿಯಾನ ನಡೆಸಿ ಸ್ಥಳದಲ್ಲಿಯೇ ಸಾರ್ವಜನಿಕರಿಂದ ಅರ್ಜಿ ಪಡೆಯಲಾಗುವುದು ಎಂದ ಅವರು, ಸರ್ಕಾರದ ನಿಯಮಾವಳಿಗಳಂತೆ ಪ್ರತಿಯೊಬ್ಬರೂ ಅಗತ್ಯ ದಾಖಲೆಗಳನ್ನು ಒದಗಿಸಬೇಕು. ಖಾತೆಗೂ ಮೊದಲು ನಗರಸಭೆಗೆ ಪಾವತಿಸಬೇಕಾಗಿರುವ ಕಂದಾಯವನ್ನ ಪಾವತಿಸಿದ ಬಳಿಕ ಅರ್ಜಿ ಸಲ್ಲಿಸಬೇಕು ಎಂದು ಹೇಳಿದ್ದಾರೆ. ಖಾತೆ ಮಾಡಿಕೊಡಲು ಯಾರು ಅನಾವಶ್ಯಕವಾಗಿ ನಗರಸಭೆಗೆ ಅಲೆದಾಡಬಾರದು. ಜೊತೆಗೆ ಯಾರೇ ಖಾತೆ ಮಾಡಿಸಿಕೊಡುತ್ತೇವೆ ಎಂದು ನಿಮ್ಮ ಬಳಿ ಹಣ ಕೇಳಿದ್ರೆ ಅದಕ್ಕೆ ಒಪ್ಪಬೇಡಿ ಎಂದು ಹೇಳಿದ್ದಾರೆ.
ಆದೇಶದಂತೆ ಏನು ಎ ಖಾತಾ ಮತ್ತು ಬಿ ಖಾತಾ ನಮ್ಮ ನಗರದಲ್ಲಿ ಮಾಡೋದಕ್ಕೆ ಹೇಳಿದ್ದಾರೆ. ಈ ಸಂಬಂಧ ನಮ್ಮ ನಗರಸಭೆಯಲ್ಲಿ ಅರ್ಜಿಗಳು ನಾವು ಲಭ್ಯ ಇದೆ. ಅರ್ಜಿಗಳು ಯಾವುದೇ ಫಲಾನುಭವಿಗಳು ಏನು ವಾರ್ಡ್ಗಳಲ್ಲಿದ್ದಾರೆ 1ರಿಂದ 30 ವಾರ್ಡಲ್ಲಿ, ಅವರು ನೇರವಾಗಿ ನಮ್ಮ ಕಚೇರಿಗೆ ಬಂದು ಅರ್ಜಿ ತಗೊಂಡು ಅವ್ರ ದಾಖಲಾತಿಗಳು ನಾವೇನು ಅರ್ಜಿಯಲ್ಲಿ ಸ್ಪಷ್ಟವಾಗಿ ಸರ್ಕಾರದ ಸುತ್ತೋಲೆ ಅಂತ ಏನು ನಮೂದಿಸಿದ್ದೇವೋ ಆ ಎಲ್ಲ ಸಂಬಂಧಪಟ್ಟ ದಾಖಲಾತಿಗಳನ್ನು ಲಗತ್ತಿಸಿ ಕಚೇರಿಗೆ ಕೊಟ್ಟು ಅವರು ಈ ಖಾತೆ ಏನು ಪ್ರಾಪರ್ಟಿ ಟ್ಯಾಕ್ಸ್ ಕಂದಾಯನ ಕಟ್ಬಿಟ್ಟು ಅವ್ರು ಈ ಖಾತೆ ತೊಗೊಬೋದು. ಬಟ್ ಯಾವುದೇ ಕಾರಣಕ್ಕೂ ಯಾವುದೇ ಮಧ್ಯವರ್ತಿಗಳು ನಾನು ಖಾತೆ ಮಾಡಿಸ್ಕೊಡ್ತೀನಿ, ನನಗೆ ಕಾಸು ಕೊಡಿ, ಅದಕ್ಕೆ ಯಾವುದೇ ಇದಕ್ಕೆ ಯಾರೂ ಹೋಗಬಾರ್ದು, ಹೋಗಿ ಮೋಸ ಹೋಗಬಾರ್ದು ಅಂತ ನಾನು ಜನರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ನೇರವಾಗಿ ಕಚೇರಿಗೆ ಅಥವಾ ನಾವು ವಾರ್ಡ್ ಆಂದೋಲನ ಮಾಡ್ತೀವಿ, ಆ ಆಂದೋಲನದಲ್ಲಾದರೂ ಸರಿ ಅವರು ಅರ್ಜಿಯನ್ನು ಕೊಟ್ಟು ಅವ್ರ ಖಾತೆಯನ್ನು ಕಂದಾಯನ ಕಟ್ಟಿ ಮತ್ತು ಖಾತೆಯನ್ನು ತೊಗೊಬೋದು. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳು ಬ್ರೋಕರ್ಗಳನ್ನ ಅವಲಂಬಿಸಿ ಇಷ್ಟಾಗುತ್ತೆ ಅಷ್ಟಾಗುತ್ತೆ ಅಂತ ಹೇಳಿ ಮೋಸ ಹೋಗಬಾರ್ದು ಅಂತ ನಾನು ಜನರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಮತ್ತು.
ನಗರಸಭೆಯ ಸದಸ್ಯರಾದ ರಾಘವೇಂದ್ರ, ಮುಖಂಡ ಶ್ರೀನಿವಾಸ್, ಕಂದಾಯ ಶಾಖೆಯ ನಾಗರಾಜ್, ಅತೀಕ್ ಸೇರಿದಂತೆ ಸ್ಥಳೀಯ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಹಣದ ವಿಚಾರಕ್ಕೆ ಯುವಕನಿಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವ ಘಟನೆ Kolar ಜಿಲ್ಲೆಯ Srinivasapur ತಾಲೂಕಿನ ಸೋಮಯಾಜಲಹಳ್ಳಿ ಬಸ್ ಸ್ಟ್ಯಾಂಡ್ ಬಳಿ ನಡೆದಿದೆ. 33 ವರ್ಷದ ಮಂಜುನಾಥ್ ಕೊಲೆಯಾದ ದುರ್ದೈವಿಯಾಗಿದ್ದಾನೆ. ಇವನು ಗುಂತವಾರಪಲ್ಲಿ ಗ್ರಾಮದ ನಿವಾಸಿಯಾಗಿದ್ದಾನೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ. ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದುದು ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ.
ಯುವಕನ ಕೊಲೆ ಆರೋಪಿ ಮನೆಗೆ ಬೆಂಕಿ, ಹಣದ ವಿಚಾರಕ್ಕೆ ಯುವಕನಿಗೆ ಚಾಕು ಇರಿದು ಕೊಲೆ. Kolar ಜಿಲ್ಲೆಯ Srinivasapur ತಾಲೂಕಿನ ಸೋಮಯಾಜಲಹಳ್ಳಿ ಬಸ್ ಸ್ಟ್ಯಾಂಡ್ ಬಳಿ ಈ ಘಟನೆ. 33 ವರ್ಷದ ಮಂಜುನಾಥ್ ಕೊಲೆಯಾದ ಯುವಕ ಗುಂತುವಾರಪಲ್ಲಿ ಗ್ರಾಮದ ನಿವಾಸಿ. ಚಾಕುವಿನಿಂದ ಇರಿದು ಇಬ್ಬರಿಂದ ಕೊಲೆಗೈದಿರುವ ಮಾಹಿತಿ. ಶ್ರೀಮೂರ್ತಿ ಹಾಗೂ ಮೋಹನ್ ಇಬ್ಬರಿಂದ ಚಾಕು ಇರಿದು ಕೊಲೆ. ಕೊಲೆಗೈದ ಆರೋಪಿ ಶ್ರೀಮೂರ್ತಿ ನಿವಾಸ ಕೂಲಗುರ್ಕಿ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ. ಆರೋಪಿ ಶ್ರೀಮೂರ್ತಿ ಮನೆಗೆ ಬೆಂಕಿ ಹಚ್ಚಿದ ಮೃತನ ಸಂಬಂಧಿಕರು. ಬೆಂಕಿ ನಂದಿಸಲು ತೆರಳಿದ ಅಗ್ನಿಶಾಮಕ ದಳ ವಾಹನ ತಡೆದು ನಿಲ್ಲಿಸಿರುವ ಮೃತನ ಸಂಬಂಧಿಕರು. ಆರೋಪಿಯ ಗ್ರಾಮದ ಬಳಿ ಜಮಾಯಿಸುತ್ತಿರುವ ನೂರಾರು ಜನರು. ಸ್ಥಳಕ್ಕೆ Srinivasapur ಪೊಲೀಸರು ಭೇಟಿ, ಪರಿಸ್ಥಿತಿಯನ್ನ ಹತೋಟಿಗೆ ತರಲು ಹರಸಾಹಸ.
ಯಾರೋ ಅವ್ರವ್ರು ಪರ್ಸನಲ್ ಅದ್ ಮಾಡ್ಕೊಂಡಿದ್ದಾರೆ. ನಾವು ನ್ಯಾಯ 100%, 100% ನಿಮಗೆ ಕಾನೂನು ಪ್ರಕಾರ ಏನಿದೆ ನಾವು ನ್ಯಾಯ ಕೊಡ್ಸೋಂಥ ಕೆಲಸ ನಾವು ಮಾಡ್ತೀವಿ, ಆಯ್ತಾ? 100% ನಾವು ಯಾರ ಪರಲ್ಲ, ನಾವು ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ಕಾನೂನಿನ ಪ್ರಕಾರ ನಾವು, ಆಯ್ತಾ? ಕಾನೂನಿನ ಪರ ನಾವಿದ್ವಿ. ಪೊಲೀಸರು, ನೀವು ಪೊಲೀಸರಿಗೆ ಧಿಕ್ಕಾರ ಅಂತ ಕರಿತಾ ಇದ್ರಲ್ಲ, ಅದು ಇಲ್ಲ. ಪೊಲೀಸರಿಗೆ ಧಿಕ್ಕಾರ ಅಂತ ಕರೆಯೋದಂತ
Chintamani ತಾಲೂಕಿನ ಕೈವಾರ ಹೋಬಳಿಯ ಪರಮಾಚನಹಳ್ಳಿಯಿಂದ ಆಲಂಬಗಿರಿಗೆ ಹೋಗಲು ದಾರಿ ಗುರುತಿಸಿಕೊಡುವಂತೆ ಗ್ರಾಮಸ್ಥರು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದರು. ತಹಸೀಲ್ದಾರ್ ಅವರ ಆದೇಶದಂತೆ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸರ್ವೆ ಮಾಡಲು ಮುಂದಾದಾಗ ರೈತರು ಅಡ್ಡಿಪಡಿಸಿದ್ದರಿಂದ ಸರ್ವೆ ಕಾರ್ಯವನ್ನ ಮುಂದೂಡಲಾಗಿದೆ ಎಂದು ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಭೂಮಾಪನ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ದಾರಿ ಗುರುತಿಸುವ ಕೆಲಸಕ್ಕೆ ರೈತರ ಅಡ್ಡಿ, ಸರ್ವೆ ಕಾರ್ಯ ಮುಂದೂಡಿಕೆ ಖಾದರ್ ಸಾಬ್. ತಾಲೂಕಿನ ಕೈವಾರ ಹೋಬಳಿ ಮರಮಾಚನಹಳ್ಳಿಯಿಂದ ಆಲಂಬಗಿರಿಗೆ ಸರ್ವೆ ನಂಬರ್ 121, 1, 23, 22, 21ರ ಮುಖಾಂತರ ದಾರಿಯನ್ನ ಗುರುತಿಸಿಕೊಡಲು ಗ್ರಾಮಸ್ಥರು ತಹಸೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಿದ್ರು. ಅದರಂತೆ Chintamani ತಹಸೀಲ್ದಾರ್ ಅವರು ಭೂಮಾಪಕರು, ರಾಜಸ್ವ ನಿರೀಕ್ಷಕರು ಸದರಿ ಜಂಟಿ ಸರ್ವೆ ಕಾರ್ಯವನ್ನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ನಿರ್ವಹಿಸಿ ದಾಖಲೆಗಳಂತೆ ದಾರಿಯನ್ನ ಗುರುತಿಸಿ ಸದರಿ ಪ್ರದೇಶವನ್ನ ಅಭಿವೃದ್ಧಿಪಡಿಸುವ ಸಂಬಂಧ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿ ಗ್ರಾಮದ ಮಹಜರ್ನೊಂದಿಗೆ ಕಚೇರಿಗೆ ವರದಿ ನೀಡಲು ಸೂಚಿಸಿದ್ದಾರೆ. ಈ ಬಗ್ಗೆ ಸದರಿ ದಾರಿಯ ಸರ್ವೆ ಕಾರ್ಯವನ್ನ ಕೈಗೊಳ್ಳಲು ದಿನಾಂಕ 18ರಂದು ನಿಗದಿಪಡಿಸಲಾಗಿದ್ದು, ಅಧಿಕಾರಿಗಳು ಸರ್ವೆ ನಡೆಸಿ ನಕಾಶೆಯಂತೆ ಹಾದು ಹೋಗುವ ದಾರಿಯನ್ನ ಗುರುತಿಸಿಕೊಡಲು ಮುಂದಾಗಿದ್ದು, ಸ್ಥಳೀಯ ಕೆಲ ರೈತರು ಸರ್ವೆ ಕಾರ್ಯಕ್ಕೆ ಅಡ್ಡಿಪಡಿಸಿ ಗಲಾಟೆ ನಡೆಸಿದ ಪರಿಣಾಮ ಸರ್ವೆ ಕಾರ್ಯವನ್ನ ಮುಂದೂಡಲಾಗಿದೆ ಎಂದು ಭೂಮಾಪನ ಇಲಾಖೆಯ ಅಧಿಕಾರಿಯಾದಂತಹ ಖಾದರ್ ಸಾಬ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕರು, ಗ್ರಾಮದ ಆಡಳಿತಾಧಿಕಾರಿ ಸಂಗೀತಾ ರಾಥೋಡ್, ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ಗ್ರಾಮದ ರೈತರು ಹಾಜರಿದ್ದರು. ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಹುಟ್ಟುಹಬ್ಬವನ್ನು ನಗರಸಭೆಯ ಪಕ್ಕದಲ್ಲಿ ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಬೀಡಾ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು.
ಬೇಗ ಬನ್ನಿ, ಬೇಗ ಹೋಗಿ ಆ ಕಡೆ.
ಸಚಿವರ ಹುಟ್ಟುಹಬ್ಬದ ಪ್ರಯುಕ್ತ ದಲಿತ ಸೇನೆ ವತಿಯಿಂದ ಉಚಿತ ಆರೋಗ್ಯ ಶಿಬಿರ. ಈ ಕಾರ್ಯಕ್ರಮದಲ್ಲಿ ಬಾಲಾಜಿ ರೆಡ್ಡಿ, ಕಮಿಷನರ್ ಚಲಪತಿ, ಬೀಡಾ ಶ್ರೀನಿವಾಸ್ ಅವರು ಗಿಡ ನೆಟ್ಟು ದೀಪ ಹಚ್ಚಿ ಕೇಕ್ ಅನ್ನ ಕತ್ತರಿಸುವ ಮುಖಾಂತರ ಶಿಬಿರವನ್ನ ಪ್ರಾರಂಭಿಸಿದ್ರು. ಇದೇ ವೇಳೆ ಬಾಲಾಜಿ ರೆಡ್ಡಿ ಮಾತನಾಡಿ, ನಮ್ಮ ಕುಟುಂಬದ ಮೇಲೆ ಅಭಿಮಾನ ಇಟ್ಟಿರುವ ಎಲ್ಲರಿಗೂ ಸದಾ ಚಿರಋಣಿ ಆಗಿರುತ್ತೇನೆ ಎಂದು ಹೇಳಿದ್ದಾರೆ. ನಂತರ ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ಮಾತನಾಡಿ, ಉನ್ನತ ಸಚಿವರ ಅಭಿವೃದ್ಧಿ ಕೆಲಸಗಳು ಇನ್ನಷ್ಟು ನಡೆಯಲಿ ಹಾಗೂ ಇವರು ಇಂತಹ ಹುಟ್ಟುಹಬ್ಬಗಳನ್ನು ನೂರಾರು ಆಚರಿಸಿ ರಾಜಕೀಯ ಜೀವನದಲ್ಲಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗುವಂತಾಗಲಿ ಎಂದು ಶುಭ ಹಾರೈಸಿದ್ದಾರೆ. ಆರೋಗ್ಯ ಶಿಬಿರದಲ್ಲಿ 300ಕ್ಕೂ ಹೆಚ್ಚು ಜನರು ಭಾಗವಹಿಸಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡಿದ್ದಾರೆ. ಇದೇ ವೇಳೆ ದಲಿತ ಸೇನೆ ವತಿಯಿಂದ ಬಿರಿಯಾನಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಕಮಿಷನರ್ ಚಲಪತಿ, ಬಾಲಾಜಿ ರೆಡ್ಡಿ, ಬೀಡಾ ಶ್ರೀನಿವಾಸ್, ವಿನೋಬ ಕಾಲೋನಿ ಮುಖಂಡರು ನರಸಿಂಹ, ಡೀಲರ್ ನಾರಾಯಣಸ್ವಾಮಿ, ಕೈವಾರ ಬಾಬು, ಬೀಡಾ ನರೇಶ್, ದಲಿತ ಸೇನೆಯ ನರಸಿಂಹ, ನಾಗರಾಜ್, ಗಿರೀಶ್ ಇತರರು ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, Nandi TV. Chintamani ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ರಾಗುಟ್ಟಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಐತಿಹಾಸಿಕ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಈ ಬ್ರಹ್ಮರಥೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದ್ದಾರೆ. ಅದ್ದೂರಿಯಾಗಿ ನಡೆದ ಕೋಟಗಲ್ನ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗಿ.
ಈ ಭಾಗದ ಜನತೆಯ ಆರಾಧ್ಯ ದೈವ ಎಂದೇ ಹೇಳಲಾಗುವ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ರಥೋತ್ಸವ ಕಾರ್ಯ ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಮಂಗಳವಾರ ಶ್ರದ್ಧಾ ಭಕ್ತಿಯಿಂದ ನಡೆಸಲಾಯಿತು. ರಥೋತ್ಸವದ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ಅಭಿಷೇಕ, ಹೋಮ ಹವನ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಗಳು ನಡೆಯಿತು. ಮಧ್ಯಾಹ್ನ 1 ಗಂಟೆಗೆ ದೇವಾಲಯದ ಟ್ರಸ್ಟ್ನವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಬ್ರಹ್ಮ ರಥೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೋಟಗಲ್ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು ಹಾಗೂ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತಾದಿಗಳಿಗೆ ದಾನಿಗಳಿಂದ ಉಚಿತ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇನ್ನು ರಥೋತ್ಸವದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ Chintamani ಗ್ರಾಮಾಂತರ ಠಾಣೆಯ ಪೊಲೀಸರಿಂದ ಸೂಕ್ತ ಬಂದೋಬಸ್ತನ್ನ ಮಾಡಲಾಯಿತು.
ಇದು ಪಾಂಚನಾಥ ಆಗುವ ದೇವಸ್ಥಾನ, ನವದಿನ ಸಂಕಲ್ಪ. ಇಲ್ಲಿ ಭಗವಂತರು ಸಹಸ್ರಾರು ಭಗವಂತ ಬಂದು ಅವ್ರ ಕಷ್ಟಗಳೇನೇ ಇದ್ರಲ್ಲೂ ಇಲ್ಲಿ ಭಗವಂತ ನೆರವೇರಿಸ್ಕೊಡ್ತಾನೆ. ಇಲ್ಲಿ ತುಂಬಾ ಪವಾಡಗಳು ನಡೆಯುತ್ತೆ ಇಲ್ಲಿ. ಹಾಗೂ ಇಲ್ಲಿ ರಾಜಗೋಪುರನು ನಿರ್ಮಾಣವಾಗ್ತಾ ಇದೆ. DS Prasad ಅಂತ ಮುಂಡೋಡಿ ಸಾರು, ಇಲ್ಲಿ ಸುತ್ತಮುತ್ತಲ ಭಕ್ತಾದಿಗಳು ಅದಕ್ಕೆ ಸಹಕರಿಸಿದ್ದಾರೆ. ಇನ್ನೂ ಮುಂದೆ ಆ ಕೆಲಸಗಳಿದೆ. ಭಕ್ತಾದಿಗಳು ಎಲ್ಲಾ ಕೆಲಸಗಳಿಗೂ ಸಹಕರಿಸಬೇಕಂತ ಸೌನೆ ಪ್ರಾರ್ಥನೆ.
ಕೋಟಗಲ್ ಜಾತ್ರೆ ನಾವು ಚಿಕ್ಕ ಮಕ್ಕಳಾಗಿಂದನೂ ನೋಡಿರುವಂಥ ವಿಚಾರ. ಮೊದಲು ತುಂಬಾ ಒಂದು ದನಗಳ ಜಾತ್ರೆ ಒಂದು ವಾರ 10 ದಿನ ನಡೀತಾ ಇತ್ತು. ನಮ್ಗೆ ಜ್ಞಾಪಕ ಇದ್ದಂಗೆ ನಮ್ಮ ದೊಡ್ಡಪ್ಪ ಅವ್ರು ಅಂದ್ರೆ ನಮ್ಮ ಮುನ್ಸಾಮಡಣ್ಣ ಅವರ ಅಪ್ಪ ಅವರು ಬರ್ತಾ ಇದ್ರು. ಆಗ ಇಲ್ಲಿ ದನಗಳ ಜಾತ್ರೆಯಲ್ಲಿ ಗೊಬ್ಬರ ಅದು ಆಕ್ಷನ್ ಅಲ್ಲಿ ತಗೊಂಡು ನಮ್ಮ ದೊಡ್ಡಪ್ಪ ಅವ್ರು ಇಲ್ಲೇ ಟೆಂಟಲ್ಲಿ ಇದ್ದು ಅದನ್ನೆಲ್ಲಾನು ಮತ್ತೆ ಟ್ರ್ಯಾಕ್ಟ್ರಲ್ಲಿ ಹಾಕೊಂಡು Chintamani ಗೆ ನಮ್ಮ ತೋಟಗಳಿಗೆ ಸಾಗಿಸ್ಕೊಂಡು ಬರ್ತಾ ಇದ್ರು. ಆಗ ನಾವು ಚಿಕ್ಕ ಹುಡುಗರಾಗಿಂದಾನು ಈ ಒಂದು ಜಾತ್ರೆ ಬಗ್ಗೆ ತುಂಬಾ ಕೇಳಿದ್ವಿ. ನಿಜ ಹೇಳ್ಬೇಕು, ಇದು ಮೊದಲನೇ ಬಾರಿ ನಾನು ಇಲ್ಲಿ ಜಾತ್ರೆಯಲ್ಲಿ ಬರ್ತಾ ಇರೋದು. ಆಗಿನ ಕಾಲಕ್ಕೂ ಈಗೂ ತುಂಬಾ ಬದಲಾವಣೆ ಆಗಿದೆ.
ದಾರಿ ಗುರುತಿಸಿ ಪಂಚಾಯಿತಿಗೆ ಹಸ್ತಾಂತರ ಮಾಡಿದ ಅಧಿಕಾರಿಗಳು, ಒತ್ತುವರಿಯನ್ನ ತೆರವುಗೊಳಿಸಿದ ಕಂದಾಯ ಭೂಮಾಪನ ಇಲಾಖೆಯ ಅಧಿಕಾರಿಗಳು. ಕಾಲುದಾರಿ ರಸ್ತೆ ಒತ್ತುವರಿಯನ್ನ ಜೆಸಿಬಿ ಮೂಲಕ ತೆರವುಗೊಳಿಸಿ ರೈತರ ಹೊಲಗಳಿಗೆ ಹೋಗಲು ದಾರಿ ಗುರುತಿಸಿ ಕಂದಾಯ ಹಾಗೂ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿರುವ ಘಟನೆ Chintamani ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾರ್ಲಹಳ್ಳಿಯಲ್ಲಿ ನಡೆದಿದೆ. ತಾಲೂಕಿನ ಬಾರ್ಲಹಳ್ಳಿ ಗ್ರಾಮದ ಮುನಿಶಾಮಿರೆಡ್ಡಿ ಬಿನ್ ಗೋಳೆಪ್ಪ ಅವರು ಮುರುಗಮಲ್ಲ ಹೋಬಳಿ ಬಾರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 39, 40, 42, 43, 44ರಲ್ಲಿನ ದಾರಿ ಒತ್ತುವರಿಯನ್ನ ತೆರವುಗೊಳಿಸಲು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಅರ್ಜಿ ಸಲ್ಲಿಸಿದ್ದಾರೆ. ತಹಸೀಲ್ದಾರ್ ಅವರು ಭೂಮಾಪನ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಜಂಟಿ ಸರ್ವೆ ನಡೆಸಿ ಸಂಬಂಧಪಟ್ಟ ಪಂಚಾಯಿತಿಗೆ ನಿರ್ವಹಣೆ ಮಾಡಲು ಸೂಚಿಸಿದ್ದಾರೆ. ಅದರಂತೆ ಇಂದು ರಾಜಸ್ವ ನಿರೀಕ್ಷಕರಾದ ರಮೇಶ್, ಗ್ರಾಮ ಆಡಳಿತಾಧಿಕಾರಿ ಸಿಂಧು, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿದ್ದನ್ನ ಗುರುತಿಸಿ ಜೆಸಿಬಿ ಮುಖಾಂತರ ತೆರವುಗೊಳಿಸಿದ ಗ್ರಾಮಾಂತರ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿದ್ದಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.